ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಆರಾಧ್ಯ ದೇವರಾದ ಶ್ರೀ ಆಂಜನೇಯನಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಇವತ್ತೆಲ್ಲ ಬಹಳ ವಿಶೇಷವಾದ ದಿನ. ನಮ್ಮ ಓಣಿಗೆ, ನಮ್ಮ ನಗರಕ್ಕೆ ಒಂದು ಹೆಮ್ಮೆಯಾದ ದಿನ ಇವತ್ತು ಹನುಮ ಜಯಂತಿ. ಈ ಹನುಮ ಜಯಂತಿ ಅಂಗವಾಗಿ ನಮ್ಮ ಜೋಶಿಗಲ್ಲಿಯ ನಮ್ಮ ಹಿರಿಯರು, ನಿವೃತ್ತ ಪ್ರಾಧ್ಯಾಪಕರು, ಮಾರ್ಗದರ್ಶಕತೆ ಒಂದು ಮೂರ್ತಿ ಪ್ರತಿಷ್ಠಾನವನ್ನು ಕೂಡ ಇವತ್ತು ಇಲ್ಲಿ ನಡೆದಿದ್ದು ಇವತ್ತು ಬಹಳ ಅತ್ಯಂತ ಹೆಮ್ಮೆಯನ್ನು ತಂದಿದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಹನುಮ ಜಯಂತಿ ಅಂಗವಾಗಿ ಇವತ್ತು ಈ ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ನನಗೂ ಕೂಡ ಈ ಒಂದು ಮೆರವಣಿಗೆಯಲ್ಲಿ ನನಗೆ ಪೂಜಾ ಏನು ಮೂರ್ತಿಯನ್ನು ನಾವು ಮೆರವಣಿಗೆಯ ಮುಖಾಂತರ ನಾವು ಇಲ್ಲಿ ಏನು ಬರಮಾಡಿಕೊಂಡ್ವಿ. ತಾವೆಲ್ಲರೂ ಕೂಡ ನನ್ನನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ನನ್ನ ಸಮಸ್ತ ನನ್ನ ಓಣಿಯ, ನನ್ನ ಓಣಿ ಇದು, ನನ್ನ ಜೋಶಿಗಲ್ಲಿಯ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವ ಮಿತ್ರರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀಲಿ. ಆ ಭಗವಂತ ಶ್ರೀರಾಮಚಂದ್ರ ನಮಗೆಲ್ಲರಿಗೂ ದಾರಿದೀಪವಾಗಿ, ಯಾಕಂದ್ರೆ ಶ್ರೀರಾಮಚಂದ್ರ ಅಂದ್ರೆ ನಮಗೊಂದು ಶಕ್ತಿ ಇದ್ದಂತೆ. ಆ ಶಕ್ತಿಯನ್ನ ನಾವೆಲ್ಲ ಅವರ ಒಂದು ಹಾದಿಯಲ್ಲಿ ನಡೆದು ಏನು ಸಾಕ್ಷಾತ್ ಶ್ರೀರಾಮಚಂದ್ರ ಇವತ್ತು ನಮ್ಮ ಊರಿಗೆ ಬಂದಂತಾಗಿದೆ. ಬಹಳ ಹೆಮ್ಮೆ ಇದೆ. ಅದಕ್ಕೆ ಇವತ್ತು ಅದರ ನೇತೃತ್ವವನ್ನು ನಮ್ಮ ಗುರುಗಳು, ಕುಲಕರ್ಣಿ ಗುರುಗಳು, ನಮ್ಮ ಭೋಜಪ್ಪಣ್ಣ ಎಲ್ಲರೂ ಕೂಡ ಜವಾಬ್ದಾರಿಯನ್ನು ತೆಗೆದುಕೊಂಡು ನೆರವೇರಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಓಣಿಯ ಪರವಾಗಿ ಮತ್ತೊಮ್ಮೆ ತುಂಬ ಧನ್ಯವಾದಗಳನ್ನು ಅರ್ಪಿಸಿ ಈ ಒಂದು ಹನುಮ ಜಯಂತಿಯ ಶುಭಾಶಯಗಳನ್ನು ಕೂಡ ಎಲ್ಲರಿಗೂ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ, ಬೆಲ್ ಬಟನ್ ಒತ್ತಿ.